ವೀಕ್ಷಕರು ನಮಸ್ಕಾರ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಈ ಬಾರಿ ಅಚ್ಚರಿಯಲ್ಲಿ ಅಚ್ಚರಿಯ ಆಯ್ಕೆ. ಕಳೆದ ಐದು ಬಾರಿ ಗೆದ್ದಂತಹ ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ಇಲ್ಲ, ಬದಲಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಂತಹ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರಿಗೆ ticket. Ananth Kumar Hegde solo candidate ಅಂತೂ ಅಲ್ವೇ ಅಲ್ಲ, ಆದ್ರೆ ಬಿಜೆಪಿ ಅವರಿಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ. ಈ ಪ್ರಶ್ನೆಗೆ ಬಿಜೆಪಿ ಬಳಿ ಕೂಡ ಉತ್ತರ ಇಲ್ಲ. ಸ್ವತಃ ಅನಂತ್ ಕುಮಾರ್ ಹೆಗ್ಡೆ ಕೂಡ ಇದನ್ನ ಕೇಳೋ ಪ್ರಯತ್ನ ಮಾಡಿಲ್ಲ. ಬಹುಶಃ ಅವರು ರಾಜಕೀಯದಲ್ಲಿ ತೆಗೆದುಕೊಂಡಂತಹ ಕೆಲವೊಂದು ನಿರ್ಧಾರಗಳು, ಅವರ ದಿಟ್ಟತನ, ಅವರ ನೇರ ನಿಷ್ಠುರತೆ ಹಾಗೂ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇಲ್ಲದೇ ಇದ್ದಿದ್ದೇ ಇವರಿಗೆ ಈ ಟಿಕೆಟ್ ತಪ್ಪೋದಕ್ಕೆ ಕಾರಣ ಆಯ್ತಾ? ಇಲ್ಲದೆ ಹೋದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಜೆಡಿಎಸ್ನ ಆನಂದ್ ಅಸ್ನೋಟಿಕರ್ ವಿರುದ್ಧ ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಮತಗಳು, ಇದು ಸಾಮಾನ್ಯ ಮತ ಅಲ್ಲ, ಇಡೀ ದೇಶದಲ್ಲಿ ಇವರು ಪಡೆದಿರ್ತಕ್ಕಂಥ ಮತ ಇದೆ, ಇದು ಅತ್ಯಧಿಕ ಮತ. ನರೇಂದ್ರ ಮೋದಿಗೂ ಕೂಡ ಎಷ್ಟು ಓಟು ಪಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಎಷ್ಟು ಮತಗಳನ್ನು ಪಡೆದು ಗೆದ್ದಂತಹ ಅಭ್ಯರ್ಥಿಗೆ ಬಿಜೆಪಿ ಟಿಕೆಟ್ ಇಲ್ಲ ಅಂದ್ರೆ ಏನರ್ಥ? ಬಹುಶಃ ಎಲ್ಲೋ ಬಿಜೆಪಿ ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ಕೊಟ್ಟರೆ ಮುಸಲ್ಮಾನರ ಓಟು ಬರೋದಿಲ್ಲ ಅಂತ ಈ ಡಿಸಿಷನ್ ತಗೊಳ್ತಾ ಗೊತ್ತಿಲ್ಲ. ಯಾಕಂದ್ರೆ Vishweshwar Hegde Kageri is better candidate, but Ananth Kumar ಹೆಗ್ಡೆಗೆ compare ಮಾಡಿದ್ರೆ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅಲ್ಲ, ಅಷ್ಟು ವರ್ಚಸ್ಸು ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರಿಗೆ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಬಹುದು, ಮೋದಿ ಹೆಸರು ಹೇಳಿಕೊಂಡು, ಅಪ್ಪನ ಹೆಸರು ಹೇಳಿಕೊಂಡು ಚುನಾವಣೆಯನ್ನು ಗೆದ್ದಂತಹ ಸಾಕಷ್ಟು ಸಂಸದರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಆದ್ರೆ ಮೋದಿ ಬರೋದಕ್ಕಿಂತ ಮುಂಚೆಯೇ ಅನೇಕ ವಿರೋಧಗಳಿದ್ರು ಕೂಡ ಒಂದು ಕ್ಷೇತ್ರದಲ್ಲಿ ಐದು ಬಾರಿ, ಅದು ಕೂಡ ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಓಟಿನ ಲೀಡಿನಿಂದ ಗೆಲ್ಲೋದು ಇದೆಯಲ್ಲ, ಅದು ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಅಲ್ಲಿ ಟಿಕೆಟ್ ಕೊಡದೇ ಇರತಕ್ಕಂಥದ್ದು ಖಂಡಿತವಾಗಿ ಕೂಡ ದುರ್ದೈವ ಅಂತಾನೆ ಹೇಳ್ಬೋದು. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಿಮ್ಗೆ ಉತ್ತರ ಕನ್ನಡದಲ್ಲಿ ಭಟ್ಕಳ ಹೆಸರು ಗೊತ್ತಿರ್ಬೋದು, ಕುಖ್ಯಾತಿಯನ್ನು ಗಳಿಸಿದಂತಹ ಊರು. ಇಂತಹ ಭಟ್ಕಳದಂತ ಭಟ್ಕಳವನ್ನು ಕಂಟ್ರೋಲ್ ಮಾಡುವಲ್ಲಿ ಯಶಸ್ವಿಯಾಗಿದ್ದ ವ್ಯಕ್ತಿ ಅಂದ್ರೆ ಅನಂತ್ ಕುಮಾರ್ ಹೆಗ್ಡೆ ಮಾತ್ರ. ಸೊ ಇಷ್ಟೆಲ್ಲ ಕೆಲಸವನ್ನು ಮಾಡಿದಂತಹ ವ್ಯಕ್ತಿ ಇವತ್ತು ಬಿಜೆಪಿಗೆ ಬೇಡವಾಗಿದ್ದಾರೆ. ಬಿಜೆಪಿಯಲ್ಲೋ ಈ ಪ್ರಖರ ಹಿಂದುತ್ವವಾದಿಗಳನ್ನ ತೆರೆಮರೆಗೆ ಸರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆಯಾ, ಬಿಜೆಪಿ ಹಿಂದುತ್ವವಾದಿಗಳಿಂದ ಅಂತರವನ್ನು ಕಾಯ್ದುಕೊಳ್ತಾ ಇದೆಯಾ ಅಂತಕ್ಕಂತಹ ಡೌಟ್ ಇವತ್ತು ಎಲ್ರಿಗೂ ಕೂಡ ಕಾಡ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಹಿಂದುತ್ವದ ಭದ್ರಕೋಟೆ. ಇಲ್ಲಿ ಚುನಾವಣೆ ನಡೆಯುವುದು ಹಿಂದುತ್ವದ ಆಧಾರದ ಮೇಲೆ. ಅನಂತಕುಮಾರ್ ಹೆಗ್ಡೆ ಅವರು ಆ ಮಟ್ಟಿಗೆ ತಮ್ಮ ವರ್ಚಸ್ಸನ್ನು ಬೆಳೆಸಿಕೊಂಡಿದ್ರು. ಅನಂತಕುಮಾರ್ ಹೆಗ್ಡೆ ಮನೆಯಲ್ಲಿ ಕೂತಿದ್ರು ಕೂಡ ಅವರನ್ನು ಗೆಲ್ಲಿಸಿಕೊಂಡು ಬರ್ತಕ್ಕಂತಹ ಕಾರ್ಯಕರ್ತರ ಒಂದು ಪಡೆ ಆ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಅಲ್ಲಿ ಇತ್ತು. ಆದ್ರೂ ಕೂಡ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ. It's okay, ಇದೆಲ್ಲ ಮುಗಿದ ಅಧ್ಯಾಯ. ಇದೀಗ ಉತ್ತರ ಕನ್ನಡದಲ್ಲಿ ಸೋತವರು ಅಭ್ಯರ್ಥಿಗಳು ಅಂದ್ರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸೋತಂತಹ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಮತ್ತೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಖಾನಾಪುರ ಕ್ಷೇತ್ರದಿಂದ ಸೋತಂತಹ anjali nimbalkar ಇಬ್ಬರ ಮಧ್ಯೆ ಸ್ಪರ್ಧೆ. anjali nimbalkar ಹೇಳ್ತಾ ಇದ್ದಾರೆ, ನಾನು ಉತ್ತರ ಕನ್ನಡದಿಂದ ಬಿಜೆಪಿಯನ್ನು ಹೊಡೆದೋಡಿಸ್ತೇನೆ ಅಂತ. ಬಟ್ ಯಾವ ಆಧಾರದ ಮೇಲೆ ಈ ಮಾತನ್ನು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇವರು ಖಾನಾಪುರದಲ್ಲಿ ಸೋತಿರ್ತಕ್ಕಂಥದ್ದು ಐವತ್ತೈದು ಸಾವಿರ ಮತಗಳ ಅಂತರದಿಂದ. ಸೊ ಅಲ್ಲೇ ತಮ್ಮ ವರ್ಚಸ್ಸನ್ನು ಬೆಳೆಸಿಕೊಳ್ಳದೆ ಸೋತಂತಹ anjali nimbalkar ಬಿಜೆಪಿಯ ಭದ್ರಕೋಟೆ ಆಗಿರ್ತಕ್ಕಂಥ, ಅದರಲ್ಲೂ ಕೂಡ ಕರೆಂಟ್ ಕಂಬನ ನಿಲ್ಲಿಸಿದ್ರು ಕೂಡ ಇಲ್ಲಿ ಬಿಜೆಪಿ ಗೆಲ್ಲೋದು ಅಂತಾನೆ ಗೊತ್ತಿರೋ ಕ್ಷೇತ್ರದಲ್ಲಿ ಬಿಜೆಪಿನ ಹೇಗೆ ಹೊಡೆದೋಡಿಸ್ತಾರೋ ಅಂತ ಗೊತ್ತಿಲ್ಲ. ಬಟ್ ಪ್ರಾಕ್ಟಿಕಲಿ ಆನ್ ಡೇಟಾ ನೋಡೋದಾದ್ರೆ ಇಲ್ಲಿ ಬಿಜೆಪಿಗೂ ಕೂಡ ಗೆಲುವು ಸುಲಭ ಅಲ್ಲ. ಯಾಕಂದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮುಸಲ್ಮಾನರ ಓಟುಗಳು ಜಾಸ್ತಿ ಇದೆ. ಸುಮಾರು ಎರಡೂವರೆ ಲಕ್ಷದಷ್ಟು ಮತಗಳು ಮುಸಲ್ಮಾನರಿದೆ. ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಗೆ ವೋಟ್ ಹಾಕ್ತಾರೆ ಅನ್ನೋದ್ರಲ್ಲಿ ಗ್ಯಾರಂಟಿ ಇಲ್ಲ.
ಇನ್ನೊಂದು ನಾವಿಲ್ಲಿ ಗಮನಿಸಬೇಕಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಉತ್ತರ ಕನ್ನಡ ಲೋಕಸಭಾದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಚುನಾವಣೆಯ ಪೈಕಿ ಬಿಜೆಪಿ ಗೆದ್ದಿರ್ತಕ್ಕಂಥದ್ದು ಕೇವಲ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ. ಉಳಿದ ಐದು ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಗೆದ್ದಿದೆ. ಅಷ್ಟೇ ಅಲ್ಲದೆ ನಿಮ್ಗೆ ಗೊತ್ತಿರ್ಬೋದು, ಶಿವರಾಮ್ ಹೆಬ್ಬಾರ್ ಯಲ್ಲಾಪುರ ಶಾಸಕರು, ಇವರು ಕಾಂಗ್ರೆಸ್ನ ಜೊತೆ ಅಕ್ರಮ ಸಂಬಂಧವನ್ನು ಹೊಂದಿರೋ ವಿಚಾರ ಎಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಅವರು ಕೂಡ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಪರವಾಗಿ ನಿಂತ್ಕೊಳ್ತಾರೆ ಅನ್ನೋದ್ರಲ್ಲಿ ಗ್ಯಾರಂಟಿ ಇಲ್ಲ. ಇನ್ನು ಇಷ್ಟೆಲ್ಲ ಅಡೆತಡೆಗಳು ಇದ್ರೂ ಕೂಡ ಅನಂತ್ ಕುಮಾರ್ ಹೆಗ್ಡೆ ಹೇಗೆ ಇಷ್ಟೊಂದು ಲೀಡಿಂದ ಗೆದ್ದು ಬರ್ತಾ ಇದ್ರು ಅಂತಕ್ಕಂಥ ಪ್ರಶ್ನೆ ನಿಮ್ಮನ್ನೆಲ್ಲ ಕಾಡ್ತಾ ಇರಬಹುದು. ಇದಕ್ಕೆ ಕಾರಣ ಹಿಂದುತ್ವ. ನಿಮ್ಗೆ ಗೊತ್ತಿರಲಿ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಗಳು ಅಭಿವೃದ್ಧಿಯ ಆಧಾರದ ಮೇಲೆ ನಡೆದ್ರೆ, ಲೋಕಸಭಾ ಚುನಾವಣೆ ಬಂದ್ಬಿಟ್ಟು ಹಿಂದುತ್ವದ ಆಧಾರದ ಮೇಲೆ ನಡೆಯುತ್ತೆ. ಅದೇ ಕಾರಣಕ್ಕೆ ಅನಂತ್ ಕುಮಾರ್ ಹೆಗ್ಡೆ ಪ್ರತಿ ಬಾರಿ ಕೂಡ ಅಲ್ಲಿ ಲೀಡನ್ನು ಪಡ್ಕೊಳ್ತಾ ಇದ್ರು. ಇನ್ನು ಈ ಕ್ಷೇತ್ರದಲ್ಲಿ ಜಾತಿವಾರು ಲೆಕ್ಕಾಚಾರದ ಬಗ್ಗೆ ನೋಡೋದಾದ್ರೆ ಸುಮಾರು ಎರಡೂವರೆ ಲಕ್ಷ ಮುಸಲ್ಮಾನರ ಮತಗಳಿದೆ. ಇದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಿದೆ. ಇನ್ನು ಬ್ರಾಹ್ಮಣರು ಮತ್ತು ಮರಾಠರು ಇಲ್ಲಿ ಟೋಟಲ್ ಆಗಿ ಮೂರು ಲಕ್ಷದ ನಲವತ್ತು ಸಾವಿರ ಜನಸಂಖ್ಯೆಯಲ್ಲಿದ್ದಾರೆ. ಇವರ ಮತಗಳು ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಇನ್ನು ಈಡಿಗರು, ಮೊಗವೀರರು, ಎಸ್ ಸಿ ಎಸ್ ಟಿ ಇವರ ಓಟುಗಳು ಯಾರ ಪರವಾಗಿ ಹೋಗುತ್ತೋ ಅವರಿಗೆ ಇಲ್ಲಿ ಗೆಲುವು ಪಕ್ಕಾ ಅಂತಾನೆ ಹೇಳ್ಬೋದು. ಸೊ ಇದನ್ನೆಲ್ಲ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದಾಗ ಕಳೆದ ಬಾರಿಯಷ್ಟು ಈಸಿಯಾಗಿ ಈ ಬಾರಿ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಬಟ್ ಕಾಂಗ್ರೆಸ್ ಇಂದ ಡಮ್ಮಿ ಕ್ಯಾಂಡಿಡೇಟ್ ಇರೋದ್ರಿಂದ ಈ ಬಾರಿ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರು ಗೆಲ್ಲೋ ಚಾನ್ಸಸ್ ಇದೆ. ಆದ್ರೂ ಕೂಡ ಕಳೆದ ಬಾರಿಯಷ್ಟು ಲೀಡ್ನಲ್ಲಿ ಖಂಡಿತವಾಗಿ ಕೂಡ ಗೆಲ್ಲೋದಿಲ್ಲ. ಯಾಕಂದ್ರೆ ಅನಂತ್ ಕುಮಾರ್ ಹೆಗ್ಡೆಗೆ ಇರುವಷ್ಟು ವರ್ಚಸ್ಸು ಇವರಿಗೆ ಇಲ್ಲ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನಿಮ್ಮ ಪ್ರಕಾರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಯಾರು ಸಂಸದರಾಗ್ತಾರೆ ಅಂತ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನಮ್ಮ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಜೈ ಹಿಂದ್.